ಹಾಯ್ ಹಲೋ ಫ್ರೆಂಡ್ಸ್, ನನ್ನ ಚಾನಲ್ ನೋಡ್ತಿರುವಂತಹ ನಿಮ್ಮ ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸೊ ನಾನಿವತ್ತು chilli chicken, Hyderabadi chilli chicken ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಹಾಗೆ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಹಾಗೆ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. ನಾನ್ ವೆಜ್ ಪ್ರಿಯರಿಗೆ ಖಾರ ಖಾರ ಸ್ಪೈಸಿಯಾಗಿ ಇರುವಂತಹ ಚಿಕನ್, ಚಿಲ್ಲಿ ಚಿಕನ್ ಇದು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಖಂಡಿತ ನೀವು ಟ್ರೈ ಮಾಡಿ, ಇಷ್ಟ ಆಗುತ್ತೆ. ರಸಮ್, ಪೆಪ್ಪರ್ ರಸಮ್ ಎಲ್ಲ ಮಾಡಿರೋ ಟೈಮಲ್ಲಿ ಈ ಥರ ಒಂದು ರುಚಿಯಾದಂತಹ ಚಿಲ್ಲಿ ಚಿಕನ್ ಮಾಡಿಕೊಂಡು ಸೈಡ್ ಡಿಶ್ ಆಗಿ ತಿನ್ನಬಹುದು. ನಾವು ಬಾಡೂಟಕ್ಕೆಲ್ಲ ಹೋದಲ್ಲಿ ಕೊಡ್ತಾರೆ ನೋಡಿ, ಸ್ವಲ್ಪ ಚಿಕನ್ ಬಿರಿಯಾನಿ ಎಲ್ಲ ಕೊಟ್ಟಿರ್ತಾರೆ. ಸೊ ಸೈಡಲ್ಲಿ ಈ ಥರ ಗ್ರೇವಿನೂ ಸಹ ಕೊಟ್ಟಿರ್ತಾರೆ, ಚಿಲ್ಲಿ ಚಿಕನ್ ಅಂತ ಹೇಳಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಸೊ ಹಾಗೆ ತುಂಬ ತುಂಬ ಕಡಿಮೆ ಸಮಯದಲ್ಲೂ ಸಹ ಮಾಡ್ಕೋಬಹುದು. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಸೊ ಹೇಗೆ ಮಾಡೋದು ಅಂತ ಹೇಳಿ ಈಗ ನಾವು ರಿಕ್ಯಾಪ್ ನೋಡ್ಕೊಳ್ಳೋಣ. ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸೊ ನಾನಿಲ್ಲಿ ಕೊತ್ತಂಬರಿ ಮತ್ತು ಪುದೀನ ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಹಾಗೆ ಮೆಣಸು 1 ಟೀ ಸ್ಪೂನ್ ಮೆಣಸು ತೊಗೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿಯಲ್ಲಿ 5-6 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ 1 ಇಂಚು ಶುಂಠಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಗಡ್ಡೆ ಬೆಳ್ಳುಳ್ಳಿ. ಸೊ ನೋಡಿ, ಇಷ್ಟೇ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು. ಸೊ ಈಗ ಸ್ಪೈಸಸ್ ತೊಗೊಳ್ಳೋಣ. ಇದು ಧನಿಯಾ ಪೌಡರು, ಗರಂ ಮಸಾಲ ಮತ್ತು ಅರಿಶಿನ, ಚಿಲ್ಲಿ ಪೌಡರು. ಚಿಲ್ಲಿ ಪೌಡರು ನಿಮಗೆ ಬೇಕಾದರೆ ತೊಗೊಳ್ಳಿ, ಇಲ್ಲ ಸ್ಕಿಪ್ ಮಾಡಿ. ಯಾಕಂದರೆ ಮೆಣಸಿನ್ಕಾಯಿ ಜಾಸ್ತಿ ಯೂಸ್ ಮಾಡಿರ್ತೀವಿ. ಸೊ ಹಾಗಾಗಿ ಚಿಲ್ಲಿ ಪೌಡರು ಸ್ಕಿಪ್ ಮಾಡಿದ್ದೀನಿ. ಒಂದು ಟೊಮೆಟೊ, ಸೊ ಹಾಗೆ ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿದ್ದೆ. ಇದು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ನಾವು ಒಗ್ಗರಣೆ ಟೈಮಲ್ಲಿ ಸೇರಿಸ್ಕೊತೀವಿ. ಸೊ ಹಾಗಾಗಿ ನಾನು ಅದನ್ನು ಸಹ ಸೈಡ್ಗೆ ತೊಗೊಂಡಿದ್ದೆ. ಈಗ ನಾವು ಎಲ್ಲವನ್ನು ಮಿಕ್ಸಿಗೆ ತೊಗೊಳ್ಳೋಣ. ನಾನು ಚಿಲ್ಲಿ ಪೌಡರು ತೊಗೊಂಡಿಲ್ಲ ಫ್ರೆಂಡ್ಸ್, ನಿಮಗೆ ಬೇಕಾದರೆ ಚಿಲ್ಲಿ ಪೌಡರು ತೊಗೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ ಚಿಲ್ಲಿ ಪೌಡರ್ನ. ಸೊ ಇದನ್ನೆಲ್ಲ ಸೇರಿಸಿ 1 ಸ್ಪೂನು ಸಾಲ್ಟ್ ತೊಗೋತಾ ಇದ್ದೀನಿ. ಸಾಲ್ಟ್ ಏನಕ್ಕಪ್ಪ ಅಂದರೆ ಗ್ರೀನಿಶ್ ಆಗೇ ಇರುತ್ತೆ, ನಾವು ಮಿಕ್ಸಿ ಮಾಡ್ಕೊಂಡಿರೋ ಟೈಮಲ್ಲಿ ಗ್ರೀನಿಶ್ ಆಗಿರುತ್ತೆ. ಸೊ ಇದನ್ನು ಪೇಸ್ಟ್ ಮಾಡಿಕೊಂಡು ಸೈಡ್ಗೆ ತೊಗೊಳ್ಳೋಣ. ಈಗ ನಾನು ಕುಕ್ಕರು ಬಿಸಿಗಿಟ್ಕೊಂಡಿದ್ದೆ. ಸೊ ಬಿಸಿ ಆಗಿದೆ ಈಗ ಕುಕ್ಕರು. ಅದಕ್ಕೆ ನಾನು ಬಟರ್ ಸೇರಿಸಿದ್ದೀನಿ. ನಿಮಗೆ ಆಪ್ಷನಲ್ಲು ಬಟರ್ ಬೇಡ ಅಂತಂದರೆ ಸ್ಕಿಪ್ ಮಾಡಿ. ಸೊ ಹಾಗೆ 3 ಸ್ಪೂನ್ ಆಯಿಲ್ ತೊಗೊಂಡಿದ್ದೀನಿ. ಜಾಸ್ತಿ ಆಯಿಲ್ ತೊಗೋಬೇಡಿ, ಸ್ವಲ್ಪ ಕಡಿಮೆನೇ ತೊಗೊಳ್ಳಿ. ಬಟರು ಮತ್ತು ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಸೊ ಈಗ ನಾನು ನೋಡಿ ಚಕ್ಕೆ ಒಂದು ಪೀಸು, ಸೊ ಹಾಗೆ ಏಲಕ್ಕಿ ಅಟ್ಟು ತೊಗೊಂಡಿದ್ದೀನಿ, ಲವಂಗ ಒಂದು. ಸೊ ಜಸ್ಟ್ ಇದು ಫ್ಲೇವರ್ಗೆ ಅಷ್ಟೇ, ಫ್ಲೇವರ್ ಇದ್ದರೆ ಚೆನ್ನಾಗಿರುತ್ತೆ. ಸೊ ಈಗ ಒಂದು ಈರುಳ್ಳಿನ ಹಚ್ಕೊಂಡಿರೋದನ್ನು ಸಹ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಸೊ ಈಗ 3 ಹಸಿಮೆಣಸು, ಸೊ ಹಾಗೆ ಒಂದು 4 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಜಸ್ಟ್ ನೀವು ಖಾರ ಜಾಸ್ತಿ ಇರುತ್ತೆ, ಹಾಗಾಗಿ ಕಟ್ ಮಾಡಬೇಡಿ, ಹಾಗನ್ನೇ ಸೇರಿಸ್ಕೊಳ್ಳಿ.
ಆಗಲೇ ನಾವು ಚಿಲ್ಲಿ ಪೇಸ್ಟ್ ಮಾಡಿದ್ವಲ್ಲ, ಸೊ ಹಾಗಾಗಿ ಚಿಲ್ಲಿ ಪೇಸ್ಟ್ ಮಾಡೋದ್ರಿಂದ ಅದರಲ್ಲೂ ಸಹ ತುಂಬ ಖಾರ ಇರುತ್ತೆ. ಸೊ ಇಡೀ ಹಾಗೆ ಸೇರಿಸ್ಕೊಂಡ್ರೆ ಇದು ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ. ಸೊ ನೋಡಿ, ಎಣ್ಣೆಯಲ್ಲಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ, ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಗೋಲ್ಡನ್ ಕಲರ್ ಚೆನ್ನಾಗಿ ಬಂತಂದರೆ ರುಚಿನೂ ಸಹ ಚೆನ್ನಾಗಿರುತ್ತೆ. ಸೊ ಅದಕ್ಕಾಗಿ ನಾನು ಪ್ರತಿ ಸಲ ಹೇಳ್ತಿರ್ತೇನೆ. ಸೊ ಈಗ ನಾನು ಒಂದು ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ನಾನು ರುಬ್ಬಕ್ಕೆ ಸೇರಿಸ್ತಿಲ್ಲ, ಸೊ ಹಾಗಾಗಿ ಈಗ ತೊಗೊಂಡಿದ್ದೀನಿ. ರುಬ್ಬಕ್ಕೆ ಸೇರಿಸ್ಕೊಂಡ್ರೆ ಅದು ಟೇಸ್ಟ್ ಬೇರೆ ಇರುತ್ತೆ, ಅದಕ್ಕಾಗಿ ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ನೋಡಿ, ಈಗ ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ನಾನೀಗ ಚಿಕನ್ನು ಅರಿಶಿನ ಮತ್ತು ಉಪ್ಪನ್ನು ಸೇರಿಸಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೆ. ಸೊ ನಾನಿಲ್ಲಿ 1 kg chicken ತೊಗೊಂಡಿದ್ದೀನಿ. ಅದನ್ನು ಸಹ ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಳ್ಳೋಣ. ಸೊ ನಾನಿಲ್ಲಿ 1 ಸ್ಪೂನ್ ಕಲ್ಲುಪ್ಪು ತೊಗೊಂಡಿದ್ದೀನಿ. ಸೊ ನೀವು ಅಷ್ಟೇ ನೋಡಿಕೊಂಡು ರುಚಿ ತೊಗೊಳ್ಳಿ, ಇಲ್ಲಾಂದರೆ ರುಚಿ ಸ್ವಲ್ಪ ಜಾಸ್ತಿ ಆದರೂ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಸೊ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಕೊಡಿ. ಸೊ ಇದು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು, ರುಚಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಯಾವಾಗಲೂ ಹೇಳ್ತಿರ್ತೇನೆ, ಸೈಡಲ್ಲೇ ನೀರು ಬಿಡುವ ತನಕ ಫ್ರೈ ಮಾಡ್ಕೊಳ್ಳಿ ಚಿಕನನ್ನು ಅಂತ ಹೇಳಿ. ಲಿಡ್ ಕ್ಲೋಸ್ ಮಾಡಿದರೆ ಬೇಗ ಬೇಗ ಫ್ರೈ ಆಗುತ್ತೆ. ಸೊ ನಾನೀಗ ಲಿಡ್ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಸೈಡಲ್ಲೆಲ್ಲ ನೀರು ಬಿಟ್ಕೊಂಡಿದೆ ಅಂತ ಹೇಳಿ. ಈ ಥರ ನೀರು ಬಿಟ್ಕೊಂಡಿದ್ರೆ ರುಚಿ ಚೆನ್ನಾಗಿರುತ್ತೆ. ಸೊ ಹಾಗೆ ಸಾಫ್ಟಾಗಿ ಚಿಕನ್ ಬಂದಿರುತ್ತೆ. ಸೊ ನೋಡಿ, ನನ್ನ ಚೀಕು ಬಂದುಬಿಟ್ಟು ಮಮ್ಮಿ ಹತ್ರ ಗಲಾಟೆ ಮಾಡ್ತಾ ಇದ್ದಾನೆ. ನಾವು ಮಸಾಲೆ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಸೊ ನೋಡಿ ಎಷ್ಟು ಗ್ರೀನ್ ಆಗಿದೆ ಅಂತ ಹೇಳಿ. ನಾವು ಸಾಲ್ಟ್ ಸೇರಿಸಿ ಮಾಡೋದ್ರಿಂದ ಗ್ರೀನಿಶ್ ಆಗೇ ಇರುತ್ತೆ. ಸೊ ಅದನ್ನು ಸಹ ತೊಗೊಂಡಿದ್ದೀನಿ. ಈಗ ಸ್ಪೈಸಸ್ ತೊಗೊಂಡಿದ್ದೀನಿ ನಾನು, ಧನಿಯಾ ಪೌಡರು ಹಾಗೆ ಗರಂ ಮಸಾಲ, ಅರಿಶಿನ ಮೂರನ್ನು ಒಟ್ಟಿಗೆ ತೊಗೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಹಸಿ ಸ್ಮೆಲ್ ಹೋಗೋ ತನಕ. ಸ್ವಲ್ಪ ಧನಿಯಾ ಪೌಡರು ಎಲ್ಲ ಯಾಕೆ ಮಿಕ್ಸಿಗೆ ಹಾಕಿಲ್ಲ ಅಂದರೆ ಸ್ವಲ್ಪ ಫ್ಲೇವರ್ ಹಾಗೆ ಇರುತ್ತೆ ಇದು ಲಾಸ್ಟಲ್ಲಿ ಸೇರಿಸೋದ್ರಿಂದ. ಸೊ ಅದಕ್ಕಾಗಿ ನಾನು ಮಿಕ್ಸಿಗೆ ಮಾಡ್ಕೊಂಡಿಲ್ಲ. ಸೊ ಕೆಲವೊಂದು ಐಟಮ್ಸು ನಾವು ಯಾವ ರೀತಿ ಮಾಡಿದರೆ ಅದೇ ರೀತಿ ಚೆನ್ನಾಗಿರುತ್ತೆ. ಸೊ ಅದಕ್ಕಾಗಿ ಚಿಲ್ಲಿ ಚಿಕನ್ ಗ್ರೇವಿಗೆ ಜಾಸ್ತಿ ನೀರು ತೊಗೊಳ್ಳೋದು ಬೇಡ. ಸೊ ನಾನು ಸ್ವಲ್ಪನೂ ನೀರು ತೊಗೊಂಡಿಲ್ಲ ನೋಡಿ ಫ್ರೆಂಡ್ಸ್, ಇದು ಮಸಾಲೆಯಲ್ಲಿ ಇರುವಂತಹ ನೀರು ಅಷ್ಟೇ. ಸೊ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಗ್ರೀನ್ ಚಿಲ್ಲಿ ಚಿಕನ್ ರೆಡಿ ಆಗುತ್ತೆ, Hyderabadi green chilli chicken. So ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ನಮಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸು, ನೀವು ಒಂದು ಸಲ ಟ್ರೈ ಮಾಡಿ. ಸೊ ಟೇಸ್ಟ್ ಹೇಗಿದೆ ಅಂತ ಹೇಳಿ ನನಗೂ ಸಹ ಕಮೆಂಟ್ ಮಾಡಿ ತಿಳಿಸಿ. ನಿಮಗೂ ಬೇರೆ ರೀತಿ ಬಂದರೆ ನನಗೂ ತೋರಿಸ್ಕೊಡಿ, ನಾನು ಸಹ ಟ್ರೈ ಮಾಡ್ತೇನೆ. Thank you so much for watching video. Bye.